ಜನರಿಗೆ ಸೇವೆಗಳು ನೀಡುವುದಕ್ಕೆ. ಅದಕ್ಕೋಸ್ಕರ ಅದನ್ನು ರಿಆರ್ಗನೈಸ್ ಮಾಡಬೇಕು ಅಂತ ಒಂದು ಚಿಂತನೆಯಲ್ಲಿ ನಾವು ಮಾಡ್ತಾ ಇರುವಂಥದ್ದು. ಮತ್ತು ಏನು ಆಯುರ್ವೇದ ಡಾಕ್ಟರ್ಸ್, ಆಯುಷ್ ಡಾಕ್ಟರ್ಸ್ ಇದ್ದರು, ಅದನ್ನು ನಾವೀಗ ತಡೆ ಹಿಡಿದು ಈಗ ಅವ್ರನ್ನೇ ಕಂಟಿನ್ಯೂ ಮಾಡಿ ಹೇಳಿದ್ದೀನಿ. ಅದ್ರದ್ದು ನಾವು ಅವ್ರಿಗೆ ಈಗಾಗಲೇ ಅದನ್ನು ಮಾಡಿಸಾಗಿದೆ. ಹಾಂ, ಅಥವಾ MBBS ಬಂದರೆ ನಿಮಗೆ ಪರ್ಯಾಯವಾಗಿ ನಮ್ಮಲ್ಲೇ ಕೆಲಸ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ತೀವಿ. ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರ ಅಥವಾ ಸಮುದಾಯ ಆರೋಗ್ಯ ಕೇಂದ್ರ ಅಥವಾ ನಮ್ಮ ತಾಲೂಕು ಎಲ್ಲಾದರೂ ಒಂದು ಕಡೆ ನಮ್ಮಲ್ಲೇ ಕೆಲಸ, ನಿಮಗೇನು ಹೊರಗೆ ಹಾಕಬೇಕು ಅಂತ ನಮ್ಮದೇನು ಉದ್ದೇಶ ಏನಿಲ್ಲ, ಆಯಿತಾ? ಆ ಪ್ರೊಟೆಕ್ಷನ್ ಇದೆ, ಭಯ ಪಡಬೇಡಿ, ಓಕೆ ಅಂತ ಹೇಳಿ ಇವತ್ತು ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಕ್ಕೆ ನನ್ನ ಅಭಿನಂದನೆಗಳು. ನಮ್ಮ NHM employees ಬಹಳಷ್ಟು ಅವರ ಒಂದು ಅಗತ್ಯತೆ ಮತ್ತು ಸೇವೆ ಬಹಳ ಮುಖ್ಯ ಇದೆ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಅದನ್ನು ಇದು ಹೇಗೆ ಮುಂದೆ ಇದನ್ನು ಇನ್ನೂ ಹೆಚ್ಚು ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅನುಕೂಲತೆಗಳನ್ನು ಖಂಡಿತ ನನ್ನ ಗಮನದಲ್ಲಿರ್ತದೆ. ಇದು ಸದಾಕಾಲ ನಡೀತಾನೇ ಇರಬೇಕು, ಒಂದೇ ದಿವಸಗಳೆಲ್ಲ ಆಗೋದಿಲ್ಲ. ಇವತ್ತು ಇಷ್ಟಾಗಿದೆ, ಮುಂದೆ ಮುಂದೆ ಏನೇನಾಗುತ್ತೋ ನೋಡೋಣ ಅಂತ ಹೇಳಿ. ಆದರೆ ನೀವು ಬದ್ಧತೆಯಿಂದ, ಪ್ರಾಮಾಣಿಕತೆಯಿಂದ ಕೆಲಸಗಳನ್ನು ಮಾಡುವಂಥದ್ದು ಭಾಳ ಮುಖ್ಯ, ಅದು ಇಂಪಾರ್ಟೆಂಟು. ಎಲ್ಲ ಕೇಳ್ಬಿಟ್ಟು ಏನು ಮಂಜುನಾಥ್ ಅವರೇ, ಇವತ್ತು ಬಂದು ನೀವು ಎಲ್ಲ ಬೇಡಿಕೆಗಳನ್ನ ಈಡೇರಿಸ್ಕೊಂಡು ನಾಳೆ ನೀವು ಪರಾರಿ ಆಗ್ಬಿಟ್ರೆ ಕಷ್ಟ ನಮಗೆ. ಎಲ್ಲ ಇರ್ಬೇಕು, ಜೊತೆಲಿದ್ದು ಎಲ್ಲರಿಗೂ ಸ್ವಲ್ಪ ಹೇಳ್ಬೇಕು ನೀವು ಎಲ್ಲ ಸರಿಯಾಗಿ ಕೆಲಸ ಮಾಡಬೇಕು. ನಮ್ಮ ಯೋಜನೆಗಳೇನಿದೆ, ನಮ್ಮ ಸೇವೆಗಳೇನಿದೆ, ಜನರಿಗೆ ಮುಟ್ಟಿಸುವಂಥದ್ದು ಮತ್ತು ಇದೆಲ್ಲವನ್ನು ಕೂಡ ಚೆನ್ನಾಗಿ ನಿರ್ವಹಣೆ ಮಾಡ್ತಕ್ಕಂಥದ್ದು ಮಾಡಬೇಕು ಅಂತ ಹೇಳಿ. ಯಾಕಂದರೆ ಇದು ಇಲಾಖೆ ಇರೋದು ಇದು ಅಂತಿಮವಾಗಿ ಜನರಿಗೋಸ್ಕರ. ನಾವೆಲ್ಲ ಇರೋದು ಆ ಪಬ್ಲಿಕ್ಕಿಗೆ, ನಮ್ಮ ಸಾರ್ವಜನಿಕರಿಗೆ ಈ ಸೇವೆಗಳು ಸಿಗಲಿ, ಅವರ ಆರೋಗ್ಯ ಚೇತರಿಕೆ ಒಂದು ಒಳ್ಳೆಯ ಒಂದು ವ್ಯವಸ್ಥೆಗೆ ಹೋಗಲಿ ಮತ್ತು ಆ ಸ್ಕೀಮ್ಸನ್ನು ಅವರಿಗೆ ಮನೆಗಳಿಗೆ ಮುಟ್ಟಿಸುವಂಥದ್ದು ಅದಾಗಬೇಕು. ಅದರಲ್ಲಿ ನಾವು ಮಾಡೋಕ್ಕಾಗದೆ ಹೋದರೆ ಮತ್ತೆ ಇದೆಲ್ಲ ಮಾಡ್ಕೊಂಡು ಏನು ಪ್ರಯೋಜನ ಇಲ್ಲ. ಸೊ ಅದರಲ್ಲಿ ನಿಮ್ಮ ಗಮನ ಯಾವಾಗಲೂ ಕೂಡ ಒಂದು ಕೆಲಸದಲ್ಲಿ ಕೆಲಸ ಮಾಡೋ ಉದ್ದೇಶ ಅಂದರೆ ನೀವು ನಮ್ಮ ಏನು ಜವಾಬ್ದಾರಿ ಇದೆ ಅದನ್ನು ಸರಿಯಾದ ರೀತಿಯಲ್ಲಿ ಮಾಡಬೇಕು ಅಂತ ಮನಸ್ಸಿನಲ್ಲಿ ಇಟ್ಕೊಂಡಿರ್ಬೇಕು. ಹೇಗೆ ನಾವು ಕೆಲಸ ಮಾಡ್ತಿದ್ದೀವಪ್ಪ, ಸ್ವಲ್ಪ ಮಾಡಿ ಹೋಗ್ಬಿಡೋಣ ಅಂದರೆ ಆ ಒಂದು ಇದಾಗಿ ಮಾಡಬಾರ್ದು. ಗಂಭೀರತೆಯಿಂದ
ಪ್ರಸ್ತಾಪನೆಯನ್ನು ಸರ್ಕಾರಕ್ಕೆ ಸಲ್ಲಿಸಿ ಇದನ್ನ ಮಾಡಿಕೊಳ್ಬೇಕಂತ ನಮ್ಮ ಮೂಲಕ ಕೇಳ್ಕೊತಾ ಇದ್ದೇನೆ ಸರ್. ಅದೇ ರೀತಿ ಔಟ್ಸೋರ್ಸ್ ಸಿಬ್ಬಂದಿಗಳಿಗೆ ಈ ಇನ್ಸೂರೆನ್ಸ್ ಕೇವಲ ಇನ್ಸೂರೆನ್ಸ್ ಸಿಬ್ಬಂದಿಗಳಿಗೆ ಮಾತ್ರ ಅನ್ವಯ ಆಗತಕ್ಕಂಥದ್ದಾಗಿದೆ. ಸೊ ಔಟ್ಸೋರ್ಸ್ ಸಿಬ್ಬಂದಿಗಳಿಗೆ ಈ ಇನ್ಸೂರೆನ್ಸ್ ಅನ್ನ ವ್ಯಾಪ್ತಿಗೊಳಪಡ್ತಕ್ಕಂಥದ್ದು ಆಗ್ಬೇಕಂತಕ್ಕಂಥದ್ದು ನಮ್ಮ ಒಂದು ಕೋರಿಕೆ ಸರ್. ಸೊ ಅದೇ ರೀತಿ ಈಗಾಗಲೇ ತಾವು ಟ್ರಾನ್ಸ್ಫರ್ ಬಗ್ಗೆ ಮಾತಾಡಿದ್ರಿ ಸರ್, ಆದಷ್ಟು ಬೇಗ ಮಾಡಿಕೊಡ್ತೀನಿ ಅಂತಕ್ಕಂಥದ್ದು ಹೇಳಿದ್ರಿ, ನಮಗೆ ಬಹಳ ಖುಷಿ ಇದೆ ಸರ್. ಮತ್ತೆ ಕೃಪಾಂಕ ಮತ್ತು ವಯೋಮಿತಿ ಸಡಿಲಿಕೆ ಬಗ್ಗೆ ನಾವು ಪ್ರಸ್ತಾಪನೆ ಆಗಿಲ್ಲ ಸರ್. ಅದು ಈ ವರ್ಷ ಕೊಡಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದಾರೆ ಅಂತೇಳಿ ನಮ್ಮ ಎಲ್ಲ ಸಿಬ್ಬಂದಿಗಳು ಹೇಳ್ತಾ ಇದ್ದಾರೆ ಸರ್. ಅದನ್ನ ಕಸಿದುಕೊಂಡು ಅವರ ಹೊಟ್ಟೆ ಮೇಲೆ ಹೊಡಿಬೇಡ ಅಂತ ನಾವು ಕೇಳ್ಕೊತೇವೆ ಸರ್, ದಯವಿಟ್ಟು. ಯಾಕೆಂದ್ರೆ ಕ್ರಪಾಂಕ ಕೊಡೋದ್ರಿಂದ ಮತ್ತೆ ವಯೋಮಿತಿ ಸಡಿಲಿಕೆ ಕೊಡೋದ್ರಿಂದ ಅವರು ರೆಗ್ಯುಲರೈಸೇಷನ್ ಆಗ್ತಕ್ಕಂಥ ಒಂದು ಸನ್ನಿವೇಶ ಇದೆ ಸರ್ ಅಲ್ಲಿ. ಇಲ್ಲ ಅಂದ್ರೆ ಅವರಿಗೆ ಎಲ್ಲಿವರೆಗೆ ನೀವು ರೆಗ್ಯುಲರೈಸೇಷನ್ ಎಲ್ಲರೂ ಕೂಡಿ ಮಾಡೋದಿಲ್ಲ, ಅಲ್ಲಿವರೆಗೆ ಅವ್ರು ರೆಗ್ಯುಲರೈಸ್ ಆಗೋದಿಲ್ಲ ಸರ್. ಅದಕ್ಕೋಸ್ಕರ ಅದನ್ನು ತಾವು ಸ್ವಲ್ಪ ಗಮನದಲ್ಲಿ ಇಟ್ಕೊಂಡು ಮಾಡ್ಬೇಕಂತ ವಿನಂತಿ ಸರ್. ಸೊ ಅದೇ ರೀತಿ ಈಗ ಕೊನೆಯದಾಗಿ ನಾನು ವಂದನಾರ್ಪಣೆಯನ್ನು ಮಾಡ್ತಾ ಇದ್ದೀನಿ. ಸೊ ಈ ಕಾರ್ಯಕ್ರಮಕ್ಕೆ ನಮ್ಮ ಈ ಉದ್ಘಾಟಕರಾಗಿ ಬಂದಿರತಕ್ಕಂಥ ಮಾನ್ಯ ಆರೋಗ್ಯ ಸಚಿವರಾದಂಥ ಶ್ರೀ